Hi hello welcome back to my channel Meera Kalyana. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಕಥೆನ ಶುರು ಮಾಡೋಣ. ಏಜೆ ಈ ಹೆಂಡ್ತಿನ ಎರಡು ದಿನ ರೂಮಿನಿಂದ ಹೊರಗಡೆ ಎಲ್ಲೂ ಹೋಗದಂತೆ ಕೂಡಿ ಹಾಕಬೇಕು, ಆಗಲೇ ಇವಳಿಗೆ ಬುದ್ಧಿ ಬರೋದು ಎಂದು ಏಜೆ ಮೀರಾನ ಹುಡ್ಕೊಂಡು ಕೆಳಗಡೆ ಇಳಿದು ಬಂದವನಿಗೆ ರೂಪಾ ಅವರು ಮೀರಾ ಹೇಮಾ ಅವರ ರೂಮ್ನಲ್ಲಿ ಇರೋದನ್ನ ತಿಳಿಸ್ತಾರೆ. ಆಗ ಅಲ್ಲಿ ಏನು ಮಾಡ್ತಾ ಇದ್ದಾಳೆ ಇವಳು ಅಂತ ಏಜೆ ಹುಡ್ಕೊಂಡು ಮೀರಾನ ಹುಡ್ಕೊಂಡು ಹೇಮಾ ಅವರ ರೂಮಿಗೆ ಬಂದವನಿಗೆ ಮೀರಾ ಹಾಗೂ ಹೇಮಾ ಅವರು ಇಬ್ಬರು ಕೂಡ ನಗ್ತಾ ಮಾತನಾಡುತ್ತಾ ಹೇಮಾ ಅವರು ಮೀರಾನ ಮಗಳಂತೆ ಅವಳ ತಲೆಯನ್ನ ಒಣಗಿಸ್ತಾ ಇದ್ದಾರೆ. ಮೀರಾ ಅವರ ಮಾತಿಗೆ ನಗ್ತಾ ಕುಳಿತಿರೋದನ್ನ ಕಂಡ ಏಜೆ ಅವನ ಕಣ್ಣಿಗೆ ಅತ್ತೆ ಮತ್ತು ಸೊಸೆಯಂತೆ ಇವರಿಬ್ರು ಕಾಣಿಸದೆ ಅಮ್ಮ ಮಗಳಂತೆ ಕಾಣ್ತಾರೆ. ಹಾಗೆ ಆ ದೃಶ್ಯ ನೋಡ್ತಾ ಕೈಕಟ್ಟಿ ನೋಡ್ತಾ ಇದ್ದವನಿಗೆ ಕೊನೆಗೆ ಹೇಮಾ ಅವರು ಸೊಸೆಗೆ ತನ್ನ ವಿರುದ್ಧವಾಗಿ ತಿರುಗಿ ಬೀಳಲು ಹೇಳ್ಕೊಡ್ತಾ ಇರೋದನ್ನ ಕಂಡು, ಅಯ್ಯೋ ಇದೇನಿದು ಇವರು ಅವಳ ಬಳಿಗೆ ಹೀಗೆ ಹೇಳ್ಕೊಡ್ತಾ ಇದ್ದಾರೆ ಎಂದು ಬಾಯಿ ಮೇಲೆ ಕೈ ಇಟ್ಟು, ಅಲ್ಲ ಎಲ್ಲರ ಮನೆಯಲ್ಲೂ ಅತ್ತೆ ಸೊಸೆ ವಿರುದ್ಧ ಇರ್ತಾರೆ, ಸೊಸೆ ಅತ್ತೆ ವಿರುದ್ಧ, ತನ್ನ ಮಗನ ಅಥವಾ ತನ್ನ ಗಂಡನ ಬಳಿಯಲ್ಲಿ ಇಲ್ಲೋ ಇಲ್ಲದೆ ಇರೋವಂಥದನ್ನೆಲ್ಲ ಹೇಳಿ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ, ಹಾಗೆ ಇರ್ತಾರೆ. ಆದರೆ ನಮ್ಮನೆಯಲ್ಲಿ ಎಲ್ಲ ವಿರುದ್ಧವಾಗಿದೆ ಅಲ್ಲ, ಅತ್ತೆ ಸೊಸೆಯ ಬಳಿ ನನ್ನ ಮಗನನ್ನ ಹೇಗೆ ಕಂಟ್ರೋಲಲ್ಲಿ ಇಡೋದು ಎಂದು ಹೇಳ್ಕೊಡ್ತಿದ್ದಾರೆ. ಮೊದಲು ಈ ಅಮ್ಮನಿಗೆ ಟಿ ವಿಯಲ್ಲಿ ಬರುವ ಸೀರಿಯಲ್ಗಳನ್ನು ನೋಡಲು ತಿಳಿಸ್ಬೇಕು, ಅದರಲ್ಲಿ ಅತ್ತೆ ಸೊಸೆ ಅಂದರೆ ಹೇಗೆ ಇರ್ತಾರೆ ಅಂತ. ಸದ್ಯ ಇವಳು ಒಪ್ಪದೇ ಇದ್ದಿದ್ದು ಒಳ್ಳೆಯದೇ ಆಯಿತು, ಇಲ್ಲ ಅಂದಿದ್ರೆ ಇವಳಿಗೆ ಇತ್ತು. ಅಲ್ಲ, ನಾನು ನೋಡಿರುವ ಹಾಗೆ ಎಷ್ಟೋ ಹುಡುಗಿಯರು ಬೇಕು ಅಂತಾನೆ ನನ್ನ ಮೈಮುಟ್ಟಿ ಮಾತನಾಡಿಸಲು ಬರ್ತಾರೆ. ಇನ್ನು ಕೆಲವು ಹುಡುಗಿಯರು ಬೇಡವೆಂದರೂ ಕೂಡ ಮೈ ಮೇಲೆ ಬಿದ್ದು ನನ್ನ ಬಳಿಯಲ್ಲಿ ಸರಿಯಾಗಿ ಮಂಗಳಾರತಿ ಮಾಡಿಸ್ಕೊಂಡಿದ್ದು ಕೂಡ ಇದೆ. ಆದರೆ ನಾನು ನೋಡಿರುವ ಹಾಗೆ ನನ್ನ ನೋಡಿದರೆ ಸಾಕು, ಯಾವುದೋ ಬೇರೆ ಗ್ರಹದ ಜೀವಿ ನೋಡಿದಂತೆ ಹೆದರಿ ನಡ್ಗೋದು ಇವಳೊಬ್ಳೆ. ಮೊದಲೆಲ್ಲ ಸ್ವಲ್ಪ ತಾನೇ ಕಣ್ಣು ಹೊಡೆಯೋದು ಎಲ್ಲ ಮಾಡ್ತಾ ಇದ್ಲು, ಇತ್ತೀಚೆಗೆ ಅವಳು ಹಾಗೆಲ್ಲ ಮಾಡ್ತಾ ಇಲ್ಲ. ಆದರೆ ನನಗೆ ಇತ್ತೀಚೆಗೆ ನನಗೂ ಕೂಡ ಮನೆಗೆ ಬಂದರೆ ಸಾಕು, ರೂಮಿನೊಳಗೆ ಸೇರಿ ಬಿಟ್ಟಿದ್ದ ನಾನು ಈಗ ಒಳಗೆ ಬಂದರೆ ಸಾಕು, ಮೊದಲು ನನ್ನ ಕಣ್ಣು ಹುಡುಕೋದು ಇವಳು ಹೆಚ್ಚಾಗಿ ಕಾಣಿಸಿಕೊಳ್ಳುವ ಅಡುಗೆ ಮನೆಯನ್ನು ಎಂದು ಯೋಚಿಸ್ತಾ ನಿಂತಿದ್ದವನಿಗೆ ಅತ್ತೆ ಸೊಸೆ ಇಬ್ಬರು ಕೂಡ ನಗುತ್ತಾ ಹೊರಗೆ ಬರೋದು ಕೇಳಿಸಿ ತಕ್ಷಣವೇ ಎಚ್ಚೆತ್ಕೊಂಡ ಏಜೆ. ನಂತರ ಏಜೆ ಅಲ್ಲಿಂದ ಜಾಗ ಖಾಲಿ ಮಾಡಿದನು. ಹೇಮಾ ಅವರನ್ನ ಒಪ್ಪಿಸಿ ಹೇಗೋ ಅಡುಗೆ ಮನೆಗೆ ಸೇರಿಕೊಂಡಂತಹ ಮೀರಾ ಎಲ್ಲಿಗೂ ಕೂಡ ತಿಂಡಿ ಮಾಡಲು ನಿಂತಳು. ಆಗ್ತಾನೆ ತನ್ನ ರೂಮಿನಿಂದ ಹೊರಗಡೆ ಬಂದ ವಿದ್ಯಾಗೆ ಮೀರಾ ಅಡುಗೆ ಮನೆಯಲ್ಲಿರೋದು ಕಂಡು, ಓಹೋ ಇವತ್ತು ಮೇಡಮ್ ಅವರು ಅಡುಗೆ ಮನೆಗೆ ಬಂದಿದ್ದಾರೆ, ಸದ್ಯ ಇವಳಿಗೇನೋ ದೊಡ್ಡ ರೋಗ ಬಂದಿದೆ ಅಂತ ಇವರೆಲ್ಲ ಹೇಳಿದ್ದು ಕೇಳಿ ಇನ್ನೂ ಕನಿಷ್ಠ ಒಂದು ವಾರದವರೆಗೆ ಇವಳು ಅಡುಗೆ ಮನೆಗೆ ಬರಲ್ಲ, ಎಲ್ಲಿ ಎಲ್ಲ ಕೆಲಸ ನನ್ನ ಮೇಲೆ ಬೀಳುತ್ತೆ ಅಂತ ನನಗೆ ಭಯ ಆಗಿತ್ತು. ಸದ್ಯ ಈ ದರಿದ್ರದವಳು ಹೇಗೋ ಇವತ್ತೇ ಅಡುಗೆ ಮನೆಗೆ ಬಂದ್ಲು ಅಂತ ನಿಟ್ಟುಸಿರು ಬಿಟ್ಟಳು ವಿದ್ಯಾ. ಸುತ್ತಲೂ ಕಣ್ಣಾಡಿಸಿದಾಗ ವಿದ್ಯಾ ಕಣ್ಣಿಗೆ ಯಾರು ಕಾಣಿಸದೇ ಇರುವುದನ್ನ ಕಂಡು, ಇವಾಗ ಇದೇ ಕಣೆ ನಿಂಗೆ, ನಿನ್ನೆ ನಿನ್ನ ನಾಟಕದಿಂದ ನಾನು ಒಂದು ಈರುಳ್ಳಿ ಹೆಚ್ಚಲು ಎಷ್ಟೊಂದು ಕಷ್ಟಪಡಬೇಕಾಯ್ತು ಗೊತ್ತಾ ನಿಂಗೆ ಎಂದು ಅವಳನ್ನ ಸುಟ್ಟು ಬಿಡುವಂತೆ ನೋಡ್ತಾ ಅಡುಗೆ ಮನೆಗೆ ಬಂದಳು ವಿದ್ಯಾ. ಅಡುಗೆ ಮನೆಗೆ ಬಂದವಳೆ, ಓಹೋ ಏನ್ ಮೀರಾ ಮೇಡಮ್, ಒಂದೇ ದಿನಕ್ಕೆ ನಿನ್ನ ಜ್ವರ ಎಲ್ಲ ಓಡ್ ಹೋಗಿರುವ ಹಾಗಿದೆ ಎಂದು ತುಟಿ ಕೊಂಕಿಸಿದವಳ ಮುಖ ನೋಡಲು, ಏನು ಏನೇ ಹಾಗೆ ಮುಖ ನೋಡ್ತಾ ಇದೀಯಾ, ಒಂದೇ ದಿನಕ್ಕೆ ನಿನ್ನ ಜ್ವರ ಓಡಿ ಹೋಯ್ತಾ? ಏನೋ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ ರೂಢಿ ಇರುವ ಹಾಗೆ ನಾಲ್ಕು ದಿನ ತೋರಿಸ್ಕೊಳ್ಳೋದು, ಆಮೇಲೆ ಏನೋ ದೊಡ್ಡ ರೋಗ ಬಂದಿದೆ ಅಂತ ನಾಟಕ ಮಾಡಿಕೊಂಡು ಕೆಲಸದಿಂದ ತಪ್ಪಿಸ್ಕೊಳ್ಳಲು ಮಲಗಿ ಬಿಡೋದು. ಅವಳ ಮಾತಿಗೆ ಕೊಂಚ ಮಟ್ಟಿಗೆ ಕೋಪ ಬಂದ್ರು ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇದ್ದ ಅವಳನ್ನ ಕಂಡು, ಏಯ್ ಏನೇ ನಾನು ಅಷ್ಟೊತ್ತಿಂದ ಏನು ಗೋಡೆಗೆ ಹೇಳ್ತಾ ಇದ್ದೀನಿ ಅನ್ಕೊಂಡಿದೀಯಾ? ಮನೆಯವರನ್ನೆಲ್ಲ ಮೋಡಿ ಮಾಡಿಕೊಳ್ಳಲು ನಿಂಗೆ ಬಾಯಿ ಬರುತ್ತೆ, ಆದರೆ ನಾನು ಮಾತನಾಡಿಸಿದ್ರೆ ಏನು ನಿನ್ನ ಬಾಯಿ ಬಿದ್ದು ಹೋಯ್ತಾ ಹೇಗೆ ಎಂದು ಕೋಪದಿಂದ ಅವಳ ಮುಖವನ್ನ ನೋಡಲು ಅವಳು ಎಷ್ಟು ಮಾತನಾಡಿದರೂ ಕೂಡ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇದ್ದ ಮೀರಾನ ಕಂಡು, ಹೇ ಹಾಳಾದವಳೆ, ನಿನ್ನ ಬಾಯಿಗೆ ಗಮ್ ಹಾಕಿ ಅಂಟಿಸ್ಕೊಂಡಿದೀಯಾ ಅಂತ ನಂಗೆ ಗೊತ್ತು, ಈಗ ನನಗೆ ಒಂದು ಕಪ್ ಸ್ಟ್ರಾಂಗ್ ಕಾಫಿ ಕೊಡು ಎನ್ನಲು ಏನೂ ಕೂಡ ಮಾತನಾಡದೆ ಮೀರಾ ಕಾಫಿ ಮಾಡಿ ಕಪ್ ತೆಗೆದುಕೊಂಡು ಅವಳ ಮುಂದೆ ಇಡಲು, ದರಿದ್ರದವಳು ಎಷ್ಟು ಹೋಗಿದ್ರು ಕೂಡ ಬಾಯಿನೇ ಬಿಡೋದಿಲ್ಲ ಅಂತಾಳೆ ಎಂದು ಕಾಲನ್ನ ನೆಲಕ್ಕೆ ಅಪ್ಪಳಿಸ್ಕೊಂಡು ಕಾಫಿ ಕಪ್ನ ತಗೊಂಡು ಸೋಫಾ ಮೇಲೆ ಹೋಗಿ ಕುಳಿತಳು ವಿದ್ಯಾ. ಅಂದು ಏಜೆ ಬೇಗನೆ ತಿಂಡಿ ತಿಂದವನು ಶೂಟಿಂಗ್ ಕಡೆಗೆ ಕಾರು ತಿರುಗಿಸಿದನು. ನಂತರ ಹೇಮಾ ಅವರು ಕೂಡ ಅರುಣ ಅವರನ್ನ ಮಾತಾಡಿಸ್ಕೊಂಡು ಬರಲು ಮೀರಾಗೆ ಹೆಚ್ಚು ಕೆಲಸ ಮಾಡದೆ ರೆಸ್ಟ್ ಮಾಡು ಎಂದು ತಿಳಿಸಿ ಡ್ರೈವರ್ ಜೊತೆಗೆ ಅರುಣ ಅವರ ಮನೆಗೆ ತೆರಳಿದರು. ನಂತರ ಮೀರಾ ಮತ್ತು ರೂಪಾ ಅವರು ಅಡುಗೆ ಮನೆಯಲ್ಲಿ ಇದ್ದಿದ್ದನ್ನ ಕಂಡು, ಸದ್ಯ ಇವತ್ತು ಯಾರೂ ಇಲ್ಲ, ನಾನು ಆರಾಮಾಗಿ ಮೊಬೈಲ್ನ ನೋಡಬಹುದು ಅಂತ ವಿದ್ಯಾ ಫೋನ್ ಹಿಡಿದು ಸೋಫಾ ಮೇಲೆ ಕುಳಿತಿದ್ದಳು. ರಾತ್ರಿ ವಿಕ್ಕಿ ತನ್ನ ಅಕ್ಕನಿಗೆ ಫೋನ್ ಮಾಡಿದಾಗ ಅವಳಿಗೆ ಸ್ವಲ್ಪ ಜ್ವರ ಬಂದಿರೋದನ್ನ ತಿಳಿಸಲು ಬೆಳಗ್ಗೆಯೇ ಮನೆಯಲ್ಲಿ ಹುಷಾರಿಲ್ಲದ ವಿಷಯ ಮುಚ್ಚಿಟ್ಟು ಸ್ಕೂಲ್ಗೆ ಹೋಗ್ತೀನಿ ಎಂದು ತನ್ನ ಅಮ್ಮ ಮಾಡಿದಂತಹ ಮೈಸೂರು ಪಾಕ್ ಮತ್ತು ರವೆ ಉಂಡೆಯನ್ನ ರೇಖಾ ಅವರಿಗೆ ಕಾಣದಂತೆ ಸ್ಕೂಲ್ ಬ್ಯಾಗಿಗೆ ಒಂದು ಬಾಕ್ಸಿನಲ್ಲಿ ಹಾಕೊಂಡು ತನ್ನ ಸೈಕಲ್ನ ತಗೊಂಡು ರೇಖಾ ಅವರಿಗೆ ತಿಳಿಸಿ ಮೀರಾ ಮನೆಗೆ ಹೊರಟನು. ಮೀರಾಗೆ ಸರ್ಪ್ರೈಸ್ ಕೊಡಲು ಯಾರಿಗೆ ಕೂಡ ತಿಳಿಸದೆ ಏಜೆ ಮನೆಗೆ ಬಂದ ವಿಕ್ಕಿ. ವಿಕ್ಕಿ ಯಾರು ಎಂದು ತಿಳಿದಿದ್ದ ಸೆಕ್ಯೂರಿಟಿಯವರು ಅವನನ್ನ ಒಳಗೆ ಕಳುಹಿಸಿದರು. ನಿಧಾನವಾಗಿ ತನ್ನ ಸೈಕಲ್ನ ನಿಲ್ಲಿಸಿ ಒಳಗೆ ಬಂದ ವಿಕ್ಕಿಗೆ ಸೋಫಾ ಮೇಲೆ ಫೋನ್ ಹಿಡಿದು ಕುಳಿತಿದ್ದ ನಿತ್ಯನ ಬಿಟ್ಟು ಬೇರೆ ಯಾರು ಕೂಡ ಕಾಣಿಸ್ಲಿಲ್ಲ. ಇದೇನಪ್ಪ, ಒಳ್ಳೆ ಹಾರರ್ ಮೂವಿಯಲ್ಲಿ ಬರುವ ದೆವ್ವದ ಮನೆ ಬಂದಿರುವ ಹಾಗೆ ಅನಿಸ್ತಾ ಇದೆಯಲ್ಲ, ಯಾರು ಮನೆಯಲ್ಲಿ ಕಾಣಿಸ್ತಾನೆ ಇಲ್ಲ ಇಷ್ಟೊಂದು ದೊಡ್ಡ ಮನೆಯಲ್ಲಿ. ಈ ಮೀರಾ ಎಲ್ಗ್ ಹೋಗಿದ್ದಾಳೆ ಎಂದು ಸುತ್ತಲೂ ಕಣ್ಣಾಡಿಸುತ್ತಾ ಮುಂದೆ ಬಂದವನ ಕಂಡ ವಿದ್ಯಾ, ಹೇ ಯಾರೋ ನೀನು ಎಂದು ಎದ್ದು ನಿಂತು ಅವನ ಬಳಿಗೆ ಬಂದಳು. ಅವಳನ್ನ ಕಂಡು ಅದು ನಾನು ಮೀರಾ ಎಂದು ಮುಂದೆ ಮಾತನಾಡಲು ಹೋದವನ್ನ, ಯಾರೋ ನೀನು, ನಿನ್ನ ಒಳಗಡೆ ಬಿಟ್ಟಿದ್ಯಾರೋ, ಎಷ್ಟು ಧೈರ್ಯ ಇದ್ರೆ ಒಳಗಡೆ ಬಂದಿದ್ದು, ಅಲ್ಲದೆ ಪೂರ್ತಿ ಒಳಗೆ ಬಂದಿದ್ದೀಯಾ, ನಡೆಯೋ ಆಚೆಗೆ, ಹೇ ಸೆಕ್ಯೂರಿಟಿ, ಒಳಗಡೆ ಯಾವನೋ ಕಳ್ಳನ್ನ ಬಿಟ್ಟು ಆಚೆ ಅದೇನೋ ಮಾಡ್ತಾ ಇದೀಯಾ ಅಂತ ಜೋರಾಗಿ ಕೂಗಲು ಅವಳ ಮಾತಿಗೆ ವಿಕ್ಕಿ ಮುಖವು ಕೋಪದಿಂದ ಕೆಂಪಾಯಿತು. ಹೇ, ಏನ್ ಮಾತಾಡ್ತಾ ಇದೀಯಾ ನೀನು? ಯಾರನ್ನ ನೀನು ಕಳ್ಳ ಅನ್ನೋದು? ನೀನೇ ದೊಡ್ಡ ಕಳ್ಳಿ ಕಣೆ, ನಿನ್ನ ಮುಖ ನೋಡು, ಸೇಮ್ ಕಳ್ಳಿಯಂತೆ ಕಾಣಿಸ್ತಾ ಇದೆ ಅಂತ. ಹೇ, ಏನು ಅನ್ ಅತಿಯಾಗಿ ಮಾತನಾಡ್ತಾ ಇದೀಯಾ? ಕಂಡೋರ್ ಮನೆಗೆ ಒಳ್ಳೆ ಗೂಳಿ ಹಾಗೆ ನುಗ್ಗಿದ್ದು ಅಲ್ಲೇ ನನ್ನನ್ನೇ ಕಳ್ಳಿ ಅಂತೀಯಾ, ನಡೆಯೋ ಆಚೆಗೆ ಅಂತ ವಿದ್ಯಾ ಕೂಡ ಜೋರು ಮಾಡ್ತಾಳೆ. ಹೇ ಕೋತಿ ಮುಗ್ದವಳೆ, ನಾನ್ಯಾಕೆ ಕಂಡೋರ್ ಮನೆಗೆ ನುಗ್ಲಿ? ಇದು ನನ್ನ ಭಾವನ, ನನ್ನ ಹೀರೋ ಮನೆ. ಕಂಡೋರ್ ಮನೆಗೆ ನುಗ್ಗೋ ಅಭ್ಯಾಸ ನಿಂಗೆ ಇರಬೇಕು ಕಣೆ, ಅದಕ್ಕೆ ಹಾಗೆ ಹೇಳ್ತಾ ಇದೀಯ ಎಂದು ನಾಲಿಗೆಯನ್ನು ತೆಗೆದು ಅಣಕಿಸಲು ವಿದ್ಯಾ ಕೋಪ ಮತ್ತಷ್ಟು ಹೆಚ್ಚಾಗಿ, ಹೇ ಈಡಿಯಟ್, ನಿನ್ನ ಇಷ್ಟೊತ್ತು ಇಲ್ಲಿ ಮಾತನಾಡಲು ಬಿಟ್ಕೊಂಡಿದ್ದು ನನ್ನ ತಪ್ಪು, ಆಗಲೇ ಕತ್ತು ಹಿಡಿದು ಆಚೆ ದಬ್ಬಬೇಕಿತ್ತು ನಿನ್ನ ಎಂದು ಅವನ ಕೊರಳಿಗೆ ಕೈ ಹಾಕಲು ಹೋದವಳ ಕೈ ಹಿಡಿದು ಅವಳ ಕೈನ ಹಿಂದೆ ತಿರುಗಿಸಿದ ವಿಕ್ಕಿ. ಏನೇ ಏನೇ ಕೋತಿ ಮುಗ್ದವಳೆ, ನಾನು ವಯಸ್ಸಿನಲ್ಲಿ ಚಿಕ್ಕವನಿರಬಹುದು, ಆದರೆ ಬುದ್ಧಿಯಲ್ಲಿ ಅಲ್ಲ. ಅಯ್ಯೋ ಹಾಳಾದವಳೆ. ಆಗ ವಿದ್ಯಾ, ಏ ಹಾಳಾದವನೇ ಬಿಡೋ ಕೈನ, ಎಷ್ಟು ಧೈರ್ಯ ಇದ್ರೆ ನನ್ನ ಕೈ ಮುಟ್ತೀಯ, ಇದೇ ಕಣೋ ನಿಂಗೆ ಎಂದವಳ ಮಾತಿಗೆ ಮತ್ತಷ್ಟು ಗಟ್ಟಿಯಾಗಿ ವಿಕ್ಕಿ ಅವಳ ಕೈನ ಹಿಡಿದು ತಿರುಗಿಸಲು ಶುರು ಮಾಡಿದ. ನೋವು ತಳಲಾರದೆ ವಿದ್ಯಾ, ಹೇ ಈಡಿಯಟ್ ಬಿಡೋ ಕೈನ ಎಂದು ಜೋರಾಗಿ, ಸೆಕ್ಯೂರಿಟಿ ಎಂದು ಜೋರಾಗಿ ಕಿರ್ಚಿಕೊಳ್ಳಲು ಅಡುಗೆ ಮನೆಯಲ್ಲಿದ್ದಂತಹ ರೂಪಾ ಮತ್ತು ಮೀರಾ ಕಿರುಚಾಟ ಕೇಳಿ ಹೊರಗೆ ಬಂದರು. ಹೊರಗೆ ಬಂದ ಮೀರಾ ಅಲ್ಲಿ ವಿಕ್ಕಿನ ಕಂಡು ಖುಷಿಯಿಂದ ಓಡಿ ಮುಂದೆ ಬಂದವಳಿಗೆ ವಿಕ್ಕಿ ವಿದ್ಯಾ ಕೈ ಬೆನ್ನ ಹಿಂದೆ ತಿರುಚಿ ಹಿಡಿದಿರೋದನ್ನ ಕಂಡು ಆತಂಕದಿಂದ ಅವನ ಬಳಿಗೆ ಓಡಿ ಬಂದವಳೆ ನೋವಿನಿಂದ ಕೂಗ್ತಾ ಇದ್ದಂತಹ ವಿದ್ಯೆ ಕಂಡು, ಅಯ್ಯೋ ಇದೇನಿದು, ಏನ್ ಮಾಡ್ತಾ ಇದೀಯ ವಿಕ್ಕಿ ನೀನು, ಬಿಡು ಮೊದಲು ಅವಳ ಕೈನ, ದೊಡ್ಡವರ ಹತ್ರ ಹೀಗ ನಡ್ಕೊಳ್ಳೋದು ಎಂದು ಬಲವಂತವಾಗಿ ಅವನಿಂದ ಅವಳ ಕೈನ ಬಿಡಿಸಲು ತುಂಬಾ ನೋವಿನಿಂದ ಒತ್ತಾಡ್ತಾ ಇದ್ದ ವಿದ್ಯಾ ಸುಸ್ತಿನಿಂದ ಕುಸಿದು ಕೆಳಗಡೆ ಕುಳಿತಳು.
ತನ್ನ ವಿಕ್ಕಿ ಕೋಪದ ಆವೇಶಕ್ಕೆ ಸಿಲುಕಿ ವಿದ್ಯಾ ಕೈ ಹಿಡಿದಿದ್ದ ಜಾಗದಲ್ಲಿ ವಿದ್ಯಾಳ ಕೈ ಪೂರ್ತಿಯಾಗಿ ಕೆಂಪಾಗಿತ್ತು. ನೋವಿನಿಂದ ಕುಸಿದು ಕುಳಿತಳು ವಿದ್ಯಾ. ಈ ಕತೆ ಮುಂದುವರಿಯುವುದು. ವಿಕ್ಕಿ ಮಾಡಿದ್ದು ಸರಿನಾ ಅಥವಾ ತಪ್ಪಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾನು ಡೈಲಿ ಎರಡು ಎಪಿಸೋಡ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.